ಜೋರು ಮಳೆ ಫ್ರೆಂಡ್ಸ್. ತೋಡಲೆಲ್ಲ ಒಳ್ಳೆ ನೀರು ಹೋಗ್ತಾ ಉಂಟು.
Hi friends, welcome back to my YouTube channel. ಬೆಳಗ್ಗೆ ಬೆಳಗ್ಗೆ ಮಳೆ ಶುರುವಾಗಿದೆ ನೋಡಿ. ಇವತ್ತು srikrishnajanmashtami. ಏನು ಮಗಳನ್ನು ರಾಧೆ ವೇಷ ಹಾಕಿ ಕರ್ಕೊಂಡು ಹೋಗಲಿಕ್ಕಿದೆ.
ಮಗಳ ಡ್ರೆಸ್ ನೋಡಿ.
ಈ
ಇದನ್ನು ಹಾಕಿ, ಅದರ ಮೇಲೆ ಇದನ್ನು ಹಾಕಿ ಚೆನ್ನಾಗಿ.
ಹೌದಾ? ಇಲ್ಲ, ಈ ವೈಟ್ಗೆ ಚಂದ ಉಂಟು. ಶಾಲ್, ಮುಂದಲೆ, ರವಕೆ, ಬಳೆ, ಮಾಲೆ, ಸೊಂಟಪಟ್ಟಿ, ದಾವಣಿ.
ಸೊಂಟಪಟ್ಟಿ. ಇದು ಆಕ್ಚುಲಿ ಅಮ್ಮಂದು.
ದಾವಣಿ. ನಾನು ನೋಡಿ ಸಾರಿ ಉಟ್ಟಿದ್ದೇನೆ. ನೋಡುವಾಗ ನಾನು ಹೆದರಿದೆ, ಇವತ್ತು ಹೇಗೆ ಕರ್ಕೊಂಡು ಹೋಗುದು ಮಗಳನ್ನು ಅಂತೇಳಿ. ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅವಳಿಗೆ ತುಂಬ ಬೇಜಾರಾಗ್ತದೆ. ಆದರೆ ಮಳೆ ನಿಂತಿದೆ, ಖುಷಿ ಆಯಿತು.
ಟೈಟ್ ಬೇಕಾ ಬೇಡ? ಹೌದಾ, ಟೈಟ್ ಬೇಕಾ?
ಮಕ್ಕಳಿಗೆ ಬೇಜಾರಾದರೆ ನಮಗೂ ಸಹ ಬೇಜಾರಾಗ್ತದಲ್ಲ, ಅಪ್ಪ ಅಮ್ಮಂದರಿಗೆ ತುಂಬ ಬೇಜಾರಾಗ್ತದೆ. ಇಷ್ಟು ಈ ಲಂಗ ದಾವಣಿ ಎಲ್ಲ ತಂದು ಮಳೆ ಬಂದು ಏನು ಪ್ರೋಗ್ರಾಮ್ ನಡೀಲಿಲ್ಲ ಅಂದರೆ.
ಸುಮ್ಮನೆ ತಂದಿರ್ಬೋದು.
ಆದರೆ ಮಳೆ ಬಂದರೆ ಹೋಗ್ಲಿಕ್ಕಾಗದಿದ್ರೆ ಅವಳಿಗೆ ಅಟ್ಲೀಸ್ಟ್ ಆ ಡ್ರೆಸ್ ಎಲ್ಲ ಹಾಕಿಸಿ ಅವಳ ಫೋಟೋ ಎಲ್ಲ ತೆಗೆಯುವಂತ ಇದ್ದೆವು. ನೋಡಿದ್ರೆ ಮಳೆ ನಿಂತಿತ್ತು. ಈಗ ನಾವು ಹೊರಡ್ತಾ ಇದ್ದೇವೆ.
I invite you.
Help me somebody.
ಇದೆಲ್ಲ ನೋಡಿಕೋ ತೆಗೆಯುವಾಗ. ರಾಧೆ ಬರ್ತಾ ಇದ್ದಾಳೆ. ಇವ್ರು ನೋಡಿ ಫೋಟೋ ಸೆಷನ್ ಆಗ್ತಾ. ಹೋಗು.
ವಿವೇಕಾನಂದ ಶಿಶು ಮಂದಿರದಿಂದ ಶೋಭಾಯಾತ್ರೆ ಶುರುವಾಗುದು. ನಾವು ಹಾಗೆ ಅಲ್ಲಿ ಹೋದಾಗ ಅದು ಆಲ್ರೆಡಿ ಹೋಗಿತ್ತು ಶೋಭಾಯಾತ್ರೆ, ಎಲ್ಲರೂ ಜನರು ಬಂದು ಹೋಗಿದ್ರು.
ನಮ್ಮ ರಾಧೆ ಎದ್ದದ್ದು ಲೇಟ್.
ರಾಧೆ ಹೇಳುವಾಗ late.
We are struggling.
ಎಷ್ಟು ಸುಂದರಿ ನನ್ನ ಮುದ್ದು ಕುഞ്ഞಿ ರಾಧೆ.
Oh wow.
ಶೋಭಾಯಾತ್ರೆಯನ್ನು ಹುಡುಕಿಕೊಂಡು ಹೋಗ್ತಾ ಇದ್ದೇವೆ.
ಈಗ ಸೀದಾ ಟೆಂಪಲ್ಗೆ ಹೋಗು.
ರೋಡಲ್ಲಿ ಹೂ ಬಿದ್ದದನ್ನು ನೋಡಿಕೊಂಡು ಅದನ್ನು ನೋಡ್ತಾ ಎಲ್ಲೇ ಹೋಗಿದೆ ಶೋಭಾಯಾತ್ರೆ, ಯಾವ ದಾರಿಯಾಗಿ ಹೋಗಿದೆ ಅಂತ ಹೇಳಿ.
ಶೋಭಾಯಾತ್ರೆಯಲ್ಲಿ ಕಾಣಲಿಕ್ಕೆ ಸಿಗಲಿಲ್ಲ. ನೋಡುವಾಗ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಎಲ್ಲರೂ ಆಲ್ರೆಡಿ ರೀಚ್ ಆಗಿದ್ದಾರೆ. ಹಾಗೆ ನಾವು ಸಹ ದೇವಸ್ಥಾನಕ್ಕೆ ಬಂದೆವು. ಅಲ್ಲಿ ಕಾರ್ಯಕ್ರಮಗಳು ಶುರುವಾಗಿತ್ತು. ಹಾಗೆ ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಷ್ಟೊತ್ತಿಗೆ ಮಳೆ ಸಹ ಶುರುವಾಯಿತು ನೋಡಿ. ಹನಿ ಎಲ್ಲ ಕಾರಿನ ಗ್ಲಾಸಿನ ಮೇಲೆ ಹನಿಗಳೆಲ್ಲ ಬಿದ್ದಿದೆ. ಹಾಗೆ ಮಳೆ ಶುರು ಆಗ್ತಾ ಇದೆ.
ತುಂಬ ರಶ್ ಆಗಿತ್ತು. ಎಲ್ಲರೂ ಅವರವರ ಮಕ್ಕಳನ್ನು ಕೃಷ್ಣ ವೇಷ ಹಾಕಿ, ರಾಧೆ ವೇಷ ಹಾಕಿ ಎಲ್ಲ ಕರ್ಕೊಂಡು ಬರ್ತಾಯಿದ್ರು. ಹಾಗೆ ತುಂಬ ಗಾಡಿಗಳು ಬರ್ತಾಯಿದ್ರು. srikrishnajanmashtami ಆದ ಕಾರಣ ದೇವಸ್ಥಾನಕ್ಕೂ ಎಲ್ಲ ಜನರು ಬರ್ತಾಯಿದ್ರು. ದೇವಸ್ಥಾನದ ಎದುರಿರುವ ಗದ್ದೆಯಲ್ಲಿ ಶ್ರೀಕೃಷ್ಣ ಪ್ರೋಗ್ರಾಮ್ ನಡೀತಾ ಇರೋದು. ಹಾಗೆ ಅದೇ ರೀತಿ ಮಳೆ ಬರ್ತಾ ಇದೆ, ಜೋರು ಜೋರಾಗ್ತಾ ಇದೆ. ಗಾಡಿಯನ್ನು ಎಲ್ಲಿ ನಿಲ್ಲಿಸುವುದು ಅಂತೇಳಿ ನಾವು ಗಾಡಿ ನಿಲ್ಲಿಸಲಿಕ್ಕೆ ಜಾಗ ಹುಡುಕ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಇಳೀಬೇಕು. ಎಲ್ಲಿ ಇಳಿಯುವುದು ಅಂತ ಗೊತ್ತಾಗ್ತಾ ಇಲ್ಲ. ಮಳೆ ಬರ್ತಾ ಇದೆ. ಮಳೆ ಬಿಟ್ಟು ಬಿಟ್ಟು ಬರುದು, ಒಮ್ಮೆ ಜೋರು ಬರ್ತದೆ, ಮತ್ತೆ ಮಳೆ ಇರುವುದಿಲ್ಲ, ಪುನಃ ಮಳೆ ಸ್ಟಾರ್ಟ್ ಆಗ್ತದೆ. ಆ ರೀತಿ ಆಗ್ತಾ ಇದೆ.
ನೀನ್ ಮಗಳನ್ನು, ನಾನು ಮತ್ತೆ ಮಗಳು ಇಲ್ಲಿಂದ ಮುಂದೆ.
ಸೇವೆಯನ್ನು ಮಾಡ್ತಾ ಬರುವಂತ ವ್ಯಕ್ತಿತ್ವ. ದೇವರ ಕೊನೆಯ ದಿವಸ ಏನು ನಾವು ವೀರಮಂಡಲಕ್ಕೆ ಹೋಗ್ತೇವೋ ಅಂತ ಸಂದರ್ಭದಲ್ಲಿ ಸಂಜೆ 6 ಗಂಟೆಯಿಂದ ಮರು ದಿವಸ ಮುಂಜಾನೆ 3:30ವರೆಗೆ ನಿರಂತರವಾಗಿ ಪಾನೀಯದ ತಿಂಡಿಯ ವ್ಯವಸ್ಥೆ.
ಇಷ್ಟು ಮಳೆ ಆದರೂ ಸಹ ಜನರೆಲ್ಲ ಬಂದಿದ್ದರು. ಮಕ್ಕಳೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ನೋಡಿ ಕೃಷ್ಣ ವೇಷ, ರಾಧೆ ವೇಷ ಎಲ್ಲ ಹಾಕಿದ್ದಾರೆ. ಈಗ ಸಭಾ ಕಾರ್ಯಕ್ರಮ ನಡೀತಾ ಇದೆ.
ಅಳವಡಿಸಿದರೆ ಮಾತ್ರ ನಮಗೆ ಆತ್ಮ ಮತ್ತು ಪರಮಾತ್ಮನೊಟ್ಟಿಗೆ ನಾವು ವಿಲೀನವಾಗುವಂತಹ ಒಂದು ಸನ್ನಿವೇಶ ಬರ್ಬೋದು. ಆ ನಿಟ್ಟಿನಲ್ಲಿ ಅದನ್ನೆಲ್ಲ ತೆಗೆದುಕೊಳ್ಬೇಕಾದ್ರೆ ಪ್ರತಿ ಮನೆ
ನಾರಾಯಣಿ ಗುರುಬ್ರಹ್ಮ
ಈ ರಥದಲ್ಲಿ
ಆ ಹಿಂದೂ ಸಂಸ್ಕೃತಿ ಪರಿಪಾಲನೆ ಕಾರ್ಯಕ್ರಮ ಆರಂಭ ಆನಗ ಭಕ್ತರ ಸುರ್ಮಲೆ ಬಂತು. ಕಾರಣ ಈ ಪ್ರಾರ್ಥನೆ ಪನ್ನೆ ಓಡಿ ಬಾ ಕೃಷ್ಣ, ಓಡಿ ಬಾ ಕೃಷ್ಣ.
ನನ್ನ ಅಶ್ಮಿ ರಾಧೆ, ನಮ್ಮ ರಾಧೆ ಸ್ಯಾಡ್, ಬೇಜಾರಾಗಿದೆ ನಮ್ಮ ರಾಧೆಗೆ, ಅವಳ ಕ್ಲಾಸ್ಮೇಟ್ಸ್ ಯಾರು ಬರಲಿಲ್ಲ ಅಂತ.
ಚಿಲ್ಲರೆ ಇಲ್ಲ ಮಾರ್ರೆ, ಇಲ್ಲಿ ಬಂದು ಕೇಳಿ ಎಂತ ಮಾಡುದು?
ತುಂಬ ಮಳೆ, ಮಳೆಗಿಡೀ ಡ್ರೆಸ್ ಎಲ್ಲ ಚಂಡಿ. ಹಾಗೆ ಭಾಷಣ ಎಲ್ಲ ಆಗ್ತಾ ಉಂಟಲ್ಲಿ, ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈಗ ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕಿದೆ ನಮಗೆ. ನನ್ನ ಫ್ರೆಂಡಿನವರ ಮಗಳ ಮಗುವಿನ ಬರ್ತ್ಡೇಗೆ ಬಂದಿದ್ದೇವೆ. Birthday gift.
ರಾಧೆ ವೇಷದಿಂದ ಈ ಡ್ರೆಸ್ಸಿಗೆ ಅದು ತೋರ್ಸು ಮಗ. ಚಂದ ಉಂಟಲ್ಲ ಜಾಗ, ತೋಟ.
ನಾವು ಹಾಲಿಗೆ ರೀಚ್ ಆದಾಗ ಅಷ್ಟೊಂದು ಯಾರು ಜನ ಎಲ್ಲ ಬರಲಿಲ್ಲ, ಗೆಸ್ಟ್ಗಳೆಲ್ಲ ಬರಬೇಕಿತ್ತು. ಹಾಗೆ ನಾವಲ್ಲಿ ಕೂತ್ಕೊಂಡಿದ್ದೆವು.
ನೋಡಿ, ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.